So hi guys, welcome back to another video. So ಇವತ್ತಿನ ವಿಡಿಯೋದಲ್ಲಿ ಮತ್ತೆ ಗಿಲ್ಲಿ ಅವರು ರೂಲ್ ಬ್ರೇಕ್ ಮಾಡಿದಾರಾ ಅಥವಾ ಮಂಜಣ್ಣ ಅವರು ಓವರ್ ಆಗಿ ಆಡ್ತಿದಾರಾ ಅಥವಾ ಬುಜ್ಜಿ ರಜತ್ ಅವರು ಓವರ್ ಆಗಿ ಆಡ್ತಿದಾರಾ ಅಥವಾ ಚೈತ್ರ ಅವರು ಓವರ್ ಆಗಿ ಆಡ್ತಿದಾರಾ ಅಂತ ಹೇಳ್ತೀನಿ. ಮತ್ತೆ ಯಾರ್ದು ತಪ್ಪಿದೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸರಿ ತಪ್ಪು ಯಾರ್ದು ಅಂತ ಹೇಳೋಕ್ಕೂ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಬರೋಣ ಬನ್ನಿ.
ಗಿಲ್ಲಿ ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ಎಲ್ಲ ರೂಲ್ಸ್ ಮಾಡೋಕೆ ಆಯಾ ಪೇರ್ ಅವ್ರ ಸರ್ವಿಸ್ ಅಲ್ಲಿ ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ನೀವು ಊಟ ತಿಂದಾದ್ಮೇಲೆ ಗಿಲ್ಲಿ ತಿನ್ಬೇಕು.
ಆ ಕಾರಣ ತಲೆ ಕೆಡ್ಸ್ಕೊಬಿಡ್ರಿ, ನಮ್ದ್ರಲ್ಲೆಲ್ಲ ರೂಲ್ಸ್ ಮಾಡಕ್ಕಾಗಲ್ಲ.
ನೀನ್ ಯಾಕೆ ಎತ್ಕೊಂಡ್ಬಂದೆ ರಕ್ಷಿ ಅದು?
ಇಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನ್ ಬೋರ್ಡ ತಿನ್ಕೊಂಡು ಆರಾಮಾಗಿ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು ಅನ್ಕೊಂಡು. 12 ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾಳೆ ನಾನ್ ತೋರಿಸ್ತೀನಿ ಬೇರೆ ಆಟ.
ಸೊ ಅಲ್ಲಿ ನೋಡಿ, ಈ ಪ್ರೊಮೋ ನೋಡಾದ್ಮೇಲೆ ಇಲ್ಲಿ ಗೊತ್ತಾಗ್ತಿರೋದೇನಪ್ಪ ಅಂದ್ರೆ ಗಿಲ್ಲಿ ಅವರು 2 ದಿನದಿಂದ ತಪ್ಪು ಮಾಡ್ಕೊಂಡ್ ಬಂದ್ರು ಕೂಡ ಅವರಿಗೆ ಟಕ್ಕರ್ ಕೊಡುವಂತ ಸ್ಪರ್ಧೆ ಆಗಿದ್ರು ಗಿಲ್ಲಿ ಅವರು. ಸೊ ಅವ್ರ ಅಭಿಮಾನಿಗಳಿಗೆಲ್ಲ ಸರಿನೇ ಕಾಣಿಸ್ತಿತ್ತು, ನಮಗೂ ಕೂಡ ಸರಿನೇ ಕಾಣಿಸ್ತಿತ್ತು. ಯಾಕಪ್ಪ ಅಂದ್ರೆ ಅಷ್ಟು ಪರ್ಸನಲ್ ತಗೊಂಬಾರ್ದು. ಗಿಲ್ಲಿ ಅವರು ಕಾಮಿಡಿಗೆ ಮಾಡೋದು, ರಜತ್ ಅವರು ತುಂಬಾನೇ ಪರ್ಸನಲ್ ಆಗಿ ತಗೊಂಡಿದ್ರು ನಿನ್ನೆ ಎಪಿಸೋಡಲ್ಲಿ. ಸೊ ಇವತ್ತಿನ ಎಪಿಸೋಡಲ್ಲಿ ನೋಡೋದಾದ್ರೆ ಗಿಲ್ಲಿ ಅವರು ಒಂದ್ ಕಡೆ ರೈಟ್ ಅಂತ ಅನಿಸ್ತಿದೆ. ಯಾಕಪ್ಪ ಅಂದ್ರೆ ಕೆಳಗಡೆ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ ಪ್ರೊಮೋ ಕೆಳಗಡೆ, ಗಿಲ್ಲಿ ಅವರಿಂದ ರೂಲ್ಸ್ ಮಾಡೋಕ್ಕಾಗುತ್ತಾ ಅಂತ. ರೂಲ್ಸ್ ಏನು ಮಾಡೋದು ಬೇಕಾಗಿಲ್ಲ ಗಿಲ್ಲಿ ಅವರು. ಅಲ್ಲಿರೋ ರೂಲ್ಸ್ ಪ್ರಕಾರ ರೂಲ್ಸ್ಗೆ ಟಕ್ಕರ್ ಕೊಡ್ತಾ ರೂಲ್ಸ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಪಕ್ಕ ಗಿಲ್ಲಿ ಅವರು ಒಂದು ಬೆಸ್ಟ್ ಸ್ಪರ್ಧಿಯಾಗಿ ಮುಂದುವರಿತಾರೆ ಬಿಗ್ ಬಾಸ್ನಲ್ಲಿ. ಸೊ ಇಲ್ಲಿ ನೋಡೋದಾದ್ರೆ ತಪ್ಪು ಯಾರ್ದಿದೆಯಪ್ಪ ಅಂತ ಹೇಳಿದ್ರೆ ಮಂಜಣ್ಣ ಅವರೇ ತುಂಬ ಪರ್ಸ್ನಲ್ ಆಗಿ ತಗೊಂತಿದ್ದಾರೆ. ಯಾಕಪ್ಪ ಅಂದರೆ ಮೊದಲನೇ ಎಪಿಸೋಡಲ್ಲಿ, ಈ ವಾರದ ಮೊದಲನೇ ಎಪಿಸೋಡಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ ಎರಡನೇದ ಮೂರನೇದ ಅಂತ ಮದುವೆ. ಆ ಒಂದು ವಿಷಯ ತಗೊಂಡು ಮಂಜಣ್ಣ ಅವರು ಇನ್ನೂ ಪರ್ಸನಲ್ ಆಗೇ ಇದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ರಜತ್ ಅವರು ಕೂಡ ತುಂಬಾನೇ ಸೀರಿಯಸ್ ಆಗಿ ತಗೊಳ್ತಿದ್ದಾರೆ ಆಟನ. ಅವರು ಗೆಸ್ಟು ಅಥವಾ ಕಂಟೆಸ್ಟೆಂಟ್ಸು ಅಂತ ಏನು ಗೊತ್ತಾಗ್ತಾನೆ ಇಲ್ಲ. ಇನ್ನು ಚೈತ್ರ ಅವರಂತೂ ಬಂದ 2 ದಿನ ಬಂದ ಮೊದಲ ದಿನ ಚೆನ್ನಾಗೇ ಇದ್ರು. ಒಂದು ರೀತಿ ಒಳ್ಳೆ ರೀತಿಯಿಂದ ಬಿಗ್ ಬಾಸ್ 12ರ ಸ್ಪರ್ಧೆ ಜೊತೆ ಕೂಡ್ಕೊಂಡು ಮತ್ತೆ ಅವ್ರ ಜೊತೆ ಬೆರೆದುಕೊಂಡು ಚೆನ್ನಾಗೇ ಇದ್ರು. ನಿನ್ನೆ ಎಪಿಸೋಡಲ್ಲಿ ಏನಾದರೂ ಗೊತ್ತಿಲ್ಲ, ಕಾವ್ಯ ಅವರಿಗೆ ಮನೆಯವರೆಲ್ಲರ ಪರ ಕ್ಷಮೆ ಕೇಳಬೇಕಾಯ್ತು. ನೆಕ್ಸ್ಟ್ ಬಂದ್ಬಿಟ್ಟು ಇವತ್ತು ಕೂಡ ಓವರಾಗಿ ಆಡ್ತಿದ್ದಾರೆ. ಇನ್ನು ಮಂಜಣ್ಣ ಅವ್ರದ್ದೇ ತುಂಬ ಅತಿ ಆಯಿತು ಅನಿಸುತ್ತೆ. ಯಾಕಪ್ಪ ಅಂದರೆ ಅವರು ಗೆಸ್ಟಾಗಿ ಹೋಗಿದ್ದಾರೆ, ಗೆಸ್ಟಾಗಿ ಬರಬೇಕು. ಒಂಥರ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂಗಿದೆ ಇದು. ಸೊ ನೋಡೋಣ. ಇಲ್ಲಿ ಬಂದ್ಬಿಟ್ಟು ಊಟದ ವಿಚಾರದಲ್ಲಿ ಜಗಳ ಆಗುತ್ತೆ. ಗಿಲ್ಲಿ ಅವರು ಊಟ ಮಾಡಿಕೊಡ್ಬೇಕು ಅಂತಾರೆ. ಸೊ ಗಿಲ್ಲಿ ಅವರಿಗೆ ಅಡುಗೆ ಮಾಡೋಕ್ಕೆ ಬರೋದಿಲ್ಲ. ಇವರು ಹೆಲ್ಪ್ ಮಾಡಂದ್ರೆ ಹೆಲ್ಪ್ ಮಾಡ್ತಾರೆ. ಗಿಲ್ಲಿ ಅವರು ಅಡುಗೆ ಮಾಡೋಕ್ಕೆ ಬರೋದಿಲ್ಲ. ಸೊ ಮಂಜಣ್ಣ ಅವರು ಗಿಲ್ಲಿ ಅವರೇ ಅಡುಗೆ ಮಾಡ್ಬೇಕಂತಾರೆ. ಅದಾದ್ಮೇಲೆ ರಕ್ಷಿತ್ ಅವರು ಪ್ಲೇಟ್ ಎತ್ಕೊಂಡ್ಬರ್ತಾರೋ ಏನು ಎತ್ಕೊಂಡ್ಬರ್ತಾರೋ ಗೊತ್ತಿಲ್ಲ.
ರಕ್ಷಿತಾ ಅವ್ರಿಗೆ ಕೂಡ ಮಂಜಣ್ಣ ಅವರು ಜೋರಾಗಿ ಹೇಳ್ತಾರೆ, ರಕ್ಷಿತಾ ನೀನೇ ಅದಕ್ಕೆ ಎತ್ಕೊಂಡ್ಬಂದೆ ಅಂತ ಹೇಳಿ. ಸೊ ಇಲ್ಲಿ ಕೂಡ ಮಂಜಣ್ಣ ಅವ್ರ ಧ್ವನಿನೇ ಜಾಸ್ತಿ ಕೇಳ್ತಾ ಇದೆ. ಇಲ್ಲಿ ಏನಪ್ಪ ಅಂದರೆ ಇಡೀ ಎಪಿಸೋಡ್ ಮಂಜಣ್ಣ ಅವರೇ ಕಾಣಿಸ್ತಿದ್ದಾರೆ ಜಾಸ್ತಿ. ಅಂದರೆ ಮಂಜಣ್ಣ ಅಂದರೆ ರಜತ್, ತ್ರಿವಿಕ್ರಮ್ ಅವರು, ಮೋಕ್ಷಿತ್ ಅವರು ತುಂಬಾನೇ ಮುಳುಗೋಗ್ಬಿಟ್ಟಿದ್ದಾರೆ, ಎಲ್ಲಿ ಕಾಣಿಸ್ತಾನೆ ಇಲ್ಲ, ಒಳ್ಳೆಯವರಾಗ್ತಿದ್ದಾರೆ ತುಂಬ. ಅಷ್ಟೇ ಇದ್ದರೆ ಚೆನ್ನಾಗಿರುತ್ತೆ. ಗೆಸ್ಟ್ ಅಂತ ಬಂದಮೇಲೆ ಅವ್ರಿಗೆ ಏನೇನು ಬೇಕು ಎಲ್ಲ ಕೊಡ್ತಾರೆ. ಗಿಲ್ಲಿ ಅವರು ಕೂಡ ಅವ್ರು ಹೆಂಗೆ ಕೊಡ್ತಾರೋ ಅವ್ರಿಗೆ ವಾಪಸ್ ಕೊಡ್ತಾರೆ, ಟಕ್ಕರ್ ಕೊಡ್ತಾರೆ ಗಿಲ್ಲಿ ಅವರು ಕೂಡ. ಇದು ಸೀಸನ್ 11 ಅಲ್ಲ, ಸೀಸನ್ 12. ಇಲ್ಲಿ ಏನಿದ್ರು ಗಿಲ್ಲಿದೆ ಹವಾ ಅಂತ ಹೇಳ್ತಾರೆ ಅವ್ರ ಫ್ಯಾನ್ಸು. ನಾನು ಕೂಡ ಹೇಳ್ತೀನಿ ಹೆಮ್ಮೆಯಿಂದ, ಸೀಸನ್ 11 ಅಲ್ಲ, ಸೀಸನ್ 12 ಗಿಲ್ಲಿ ಅವ್ರದ್ದೇ ಹವಾ ಇಲ್ಲಿ. ಸೊ ಇಲ್ಲಿ ತಪ್ಪು ನೋಡೋದಾದ್ರೆ ಇವತ್ತು ಗಿಲ್ಲಿಯವರೇ ರೈಟ್ ಅನಿಸ್ತಿದೆ. ಈಗ ಬಂದಿರೋ 5 ಜನ ಗೆಸ್ಟ್ಗಳಲ್ಲಿ ಮೋಕ್ಷಿತಾ, ಚೈತ್ರಕ್ಕ ಆ್ಯಂಡ್ ರಜತ್ ಆ್ಯಂಡ್ ತ್ರಿವಿಕ್ರಮ್ ಮತ್ತು ಮಂಜಣ್ಣ, ಈ 5 ಮಂದಿಲಿ ಒಬ್ಬರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಇಲ್ಲೇ ಇರ್ತಾರೆ. ಅವ್ರು ಯಾರಂತ ಹೇಳ್ತೀನಿ. ನಾನು ಯೂಟ್ಯೂಬ್ ಚಾನಲ್ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ಇವತ್ತು 3 PMಗೆ, ನೋಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.